ಪ್ರೀತಿ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ್ ಕೆಬಿ. ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ. ಏನು ಕರ್ನಾಟಕದಾದ್ಯಂತ guest faculty ಏನು ರಿಕ್ರೂಟ್ಮೆಂಟ್ ನಡೀತಾ ಇತ್ತೋ ಅದಕ್ಕೆ ಕೌನ್ಸಿಲಿಂಗ್ ಡೇಟ್ ಅನ್ನ ಅನೌನ್ಸ್ ಮಾಡಿದ್ರು. ಇನ್ ಬಿಟ್ವೀನ್ ಅನೌನ್ಸ್ ಮಾಡಿದ್ರು, ಅಕಾಡೆಮಿಕ್ ಇಯರ್ ಮುಗಿದೆ ಇದ್ರು ಕೂಡ. ಈ ಹಿನ್ನೆಲೆಯಲ್ಲಿ ಮತ್ತೊಂದು ಪ್ರಕಟಣೆಯನ್ನ ಹೊರಡಿಸಿದೆ, ಅದು ಕೌನ್ಸಿಲಿಂಗ್ ಪೋಸ್ಟ್ಪೋನ್ ಆಗಿದೆ ಅಂತ ಹೇಳಿ. ದಿನಾಂಕ 28/4/2025ರಂದು ಈ ಪ್ರಕಟಣೆಯನ್ನ DC ಹೊರಡಿಸಿದೆ. ಯಾವ್ಯಾವ ಡೇಟು ಎಷ್ಟೆಷ್ಟು ಎಕ್ಸ್ಟೆಂಡ್ ಆಗಿದೆ ಅಂತಕ್ಕಂಥದ್ದನ್ನ ನೋಡ್ತಾ ಬರೋಣ. ಜೊತೆಗೆ ಕೆಲವು ಜನ ಪ್ರಶ್ನೆ ಕೇಳ್ತಾನೆ ಇದ್ದೀರಿ, ಅದಕ್ಕೂ ಕೂಡ ಉತ್ತರವನ್ನ ಕೊಟ್ಬಿಡ್ತೀನಿ ಈ ವಿಡಿಯೋದಲ್ಲೇ. ನೀವೇನಾದ್ರೂ ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತಾರೆ. ಪ್ರೀತಿ ವೀಕ್ಷಕರೇ, ಏನು ಲಾಸ್ಟ್ ಒಂದು ಪ್ರಕಟಣೆಯಲ್ಲಿ ಅವ್ರು ಹೇಳಿದ್ರು 28 ಪ್ರಿನ್ಸಿಪಾಲ್ರು ಏನು ವರ್ಕ್ ಲೋಡ್ ಇದೆಯೋ ಅದನ್ನ ಅಪ್ಲೋಡ್ ಮಾಡಬೇಕು ಲಾಸ್ಟ್ ಡೇಟ್ ಅಂತ ಹೇಳಿದ್ರು. ಅದನ್ನ ಮತ್ತೆ ಎಕ್ಸ್ಟೆಂಡ್ ಮಾಡಿ 29ಕ್ಕೆ ಹಾಕಿದ್ದಾರೆ. 29/4/2025ರ ಒಳಗಡೆ ನೀವು ಅಪ್ಲೋಡ್ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತೆ ಏನು ಮೆರಿಟ್ ಲಿಸ್ಟ್ ಅನ್ನ 2ನೇ ತಾರೀಕಿಗೆ ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದ್ರು, ಅದನ್ನ 3/5/2025ಕ್ಕೆ ಎಕ್ಸ್ಟೆಂಡ್ ಮಾಡಿದ್ದಾರೆ, ಅಂದ್ರೆ ಮುಂದಿನ ತಿಂಗಳಿಗೆ ಮಾಡಿದ್ದಾರೆ. ಜೊತೆಗೆ ಏನು ಕೌನ್ಸಿಲಿಂಗ್ ಅನ್ನ 3ನೇ ತಾರೀಕಿಂದ ಆರಂಭ ಮಾಡ್ತೀವಿ ಅಂತ ಕೊಟ್ಟಿದ್ರು, ಅದನ್ನ 5/5/2025ಕ್ಕೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಕಾರಣ ಹೇಳಿದಾರೆ ಅವರು, ನೀಟ್ ಎಕ್ಸಾಮು 4/5/2025ರಲ್ಲಿ ನಡೀತಾ ಇದೆ, ಈ ಕಾರಣಕ್ಕಾಗಿ ನಾವು ಈಗ ಕೌನ್ಸಿಲಿಂಗ್ ಮಾಡ್ಕೊ ಕುಳಿತುಕೊಳ್ಳಕ್ಕಾಗಲ್ಲ, ಅದನ್ನ ಎಕ್ಸ್ಟೆಂಡ್ ಮಾಡ್ತಿದೀವಿ, 5ರಿಂದ ಆರಂಭ ಮಾಡ್ತೀವಿ ಎಂಬುದಾಗಿ ಹೇಳಿ ಒಂದು ಪ್ರಕಟಣೆಯನ್ನ ಹೊರಡಿಸಿದ್ದಾರೆ. ಈ ಮಾಹಿತಿಯನ್ನ ನಾನು ನಿಮ್ಗೆ ಕೊಡ್ಬೇಕಾಗಿತ್ತು. ಮತ್ತೆ ನನ್ ವಿಡಿಯೋ ನೋಡ್ತಕ್ಕಂಥ ವ್ಯೂವರ್ಸ್ ಕೇಳಿದ್ದಾರೆ, ಅವರು ಆಲ್ರೆಡಿ ವರ್ಕ್ ಮಾಡ್ತಿರೋರು ಅಥವಾ ಹೊಸದಾಗಿ ಅಪ್ಲೈ ಮಾಡಿದಾರೋ ನನಗೆ ಗೊತ್ತಿಲ್ಲ, ಕೇಳಿದ್ದಾರೆ ಇಬ್ಬರಿಗೂ ಕೌನ್ಸಿಲಿಂಗ್ ಮಾಡ್ತಾರಾ ಅಂತ. ಅಂದ್ರೆ ಇಬ್ಬರಿಗೂ ಅಂತ ಹೇಳಿದ್ರೆ ಆಲ್ರೆಡಿ ಏನು ವರ್ಕ್ ಮಾಡ್ತಾ UGC guideline under ಅಲ್ಲಿ ಬರೋದಿಲ್ವೋ ಅವರು, ಮತ್ತೆ ಆಲ್ರೆಡಿ ವರ್ಕ್ ಮಾಡ್ತಿದ್ದಾರೆ UGC guideline under ಅಲ್ಲಿ ಬರ್ತಾರೆ ಅಥವಾ ಹೊಸದಾಗಿ UGC guideline ಅಲ್ಲಿ ಬರ್ತಕ್ಕಂತ ಅಭ್ಯರ್ಥಿಗಳಾಗ್ಬೋದು, ಈ ಇಬ್ಬರಿಗೂ ಕೂಡ ಕೌನ್ಸಿಲಿಂಗ್ ಮಾಡ್ತಾರಾ ಅಂತ. ನಾನು ಕಳೆದ ವಿಡಿಯೋಗಳಲ್ಲಿ ಕಂಪ್ಲೀಟ್ ಈ ವಿಚಾರವನ್ನ ಚರ್ಚೆ ಮಾಡಿದ್ದೀನಿ. ಈಗ ಕೌನ್ಸಿಲಿಂಗ್ ನ ಅನೌನ್ಸ್ ಮಾಡಿರ್ತಕ್ಕಂಥದ್ದು ಏನು ಕೋರ್ಟ್ ಆದೇಶವನ್ನ ಮಾಡಿದ್ಯೋ ಅದ್ರ ಮೂಲಕ ಅಂತ. ಏನ್ ಆದೇಶ ಮಾಡಿದೆ, ನಾನು ಕಳೆದ ವಿಡಿಯೋದಲ್ಲಿ ಇದನ್ನ ಕಂಪ್ಲೀಟ್ ಹೇಳಿದ್ದೀನಿ. ಆಲ್ರೆಡಿ ವರ್ಕ್ ಮಾಡ್ತಿರೋರಲ್ಲಿ UGC guideline under ಅಲ್ಲಿ ಬರ್ತಕ್ಕಂಥವ್ರು, UGC guideline under ಅಲ್ಲಿ ಬರ್ದೇ ಇರತಕ್ಕಂಥವ್ರು ಇಬ್ರು ಇದ್ದಾರೆ. ಆ ಇಬ್ಬರ ನಡುವೆ ಯಾರು UGC guideline under ಅಲ್ಲಿ ಎಲಿಜಿಬಿಲಿಟಿ ಇರ್ಲಿಲ್ವೋ ಅವರೆಲ್ಲ ಕೋರ್ಟ್ಗೆ ಹೋಗಿದ್ರು, ಒಂದಷ್ಟು ಜನ ಸ್ಟೇ ತಂದಿದ್ರು. ಈಗ ಕೋರ್ಟ್ ಹೇಳಿದೆ ಅವರನ್ನ ನೇಮಕಾತಿಯಲ್ಲಿ ತೊಂದರೆ ಆಗದೆ ಇದ್ದಂಗೆ ಕೌನ್ಸಿಲಿಂಗ್ ನಡೆಸಿ ಅಂತ. ಅಂದ್ರೆ ಅವ್ರು ಏನಿದಾರೋ ಅವ್ರನ್ನ ಹಾಗೆ ಉಳಿಸ್ಕೊಳ್ಳಿ, ನಂತರದಲ್ಲಿ ನೀವು ಕೌನ್ಸಿಲಿಂಗ್ ನ ಮಾಡಿ ಅಂತ. ಲಾಸ್ಟ್ ವಿಡಿಯೋದಲ್ಲಿ ನಾನು ಓದಿ ಹೇಳಿದ್ದೀನಿ, ಒಂದ್ ಪಾಯಿಂಟ್ ಕೂಡ ಕೋರ್ಟ್ ಸೇರಿಸ್ಬಿಟ್ಟಿದೆ. ಏನು, ಅವ್ರನ್ನ ನೀವು ಉಳಿಸ್ಕೋಬಹುದು ಅಥವಾ ಕೈ ಬಿಡ್ಬೋದು, ಕೋರ್ಟ್ ಸಹಮತ ಇದೆ. ಆದ್ರೆ ನೀವೇನ್ ಮಾಡ್ತೀರೋ ಅದ್ರ ಮೇಲೆ ಕೌನ್ಸಿಲಿಂಗ್ ಮಾಡಿ. ಆದ್ರೆ ನಾವ್ ಹೇಳೋದು ಅಂದ್ರೆ ಕೋರ್ಟ್ ಹೇಳೋದು ಅವ್ರಿಗೆ ತೊಂದರೆ ಆಗದೆ ಇದಾಗೆ ಕೌನ್ಸಿಲಿಂಗ್ ಮಾಡ್ಕೊಳ್ಳಿ ಅಂತ. ಅದ್ರ ಆಧಾರದ ಮೇಲೆ ಈಗ ಬಹುತೇಕವಾಗಿ ಸುದ್ದಿಲಿದ್ದಿದ್ದು ಅವರು ಅದದೇ ಕಾಲೇಜಲ್ಲಿ ಮುಂದುವರೆದ್ ಬಿಡ್ತಾರೆ. ಇನ್ನು ಹೊಸದಾಗಿ ಉಳಿಕೆ ಆದಂತ ಒಂದು 1000 ಸಮಥಿಂಗ್ ಪೋಸ್ಟ್ಗಳು, ಮತ್ತೆ ಯಾರು UGC guideline under ಅಲ್ಲಿ ಬರ್ತಾರೋ ಅವ್ರು ಆಲ್ರೆಡಿ ವರ್ಕ್ ಮಾಡ್ತಿದಾರೋ ಆ ಇಬ್ಬರಿಗೂ ಕೂಡ ಕೌನ್ಸಿಲಿಂಗ್ ಅನ್ನ ಮಾಡ್ತಾರೆ ಅಂತ. ಅದರಲ್ಲಿ ಒಂದು ಪ್ರಶ್ನೆ ನಿಮಗ್ ಮೂಡ್ಬೋದು, ಯಾರಾದ್ರೂ ಕೋರ್ಟ್ ಹೋಗದೆ ಇರೋರು ಇದ್ರೆ, ಅವರು ಏನು UGC guideline under ಅಲ್ಲಿ ಬರ್ದೇ ಇದ್ರೆ ಅವ್ರಿಗೆ ಕೌನ್ಸಿಲಿಂಗ್ ಮಾಡ್ತಾರಾ? ಇಲ್ಲ. ಯಾಕಂತ ಹೇಳಿದ್ರೆ ಕ್ಲಿಯರ್ ಆಗಿ ಹೇಳಿದೆ, UGC guideline under ಅಲ್ಲೇ ಮಾಡೋದು. ಆದ್ರೆ ಯಾರು ಕೋರ್ಟ್ಗೆ ಹೋಗಿದಾರೋ ಅವ್ರನ್ನ ಮುಂದುವರಿಸಬಹುದು, ಯಾರು ಕೋರ್ಟ್ಗೆ ಹೋಗಿಲ್ವೋ ಅವ್ರನ್ನ ನೀವು ಕೈ ಬಿಡ್ಬೋದು, ಏನ್ ತೊಂದರೆ ಇಲ್ಲ. ಯಾಕೆಂದ್ರೆ ಅವರು ಅಹವಾಲನ್ನ ಸಲ್ಲಿಸಿಲ್ಲ, ನಮಗ್ ಬೇಕು ಅಂತ ಕೇಳಲಿಲ್ಲ. ಆ ದಿಸೆಯಿಂದಾಗಿ ಇದು ಸರ್ಕಾರದ ವಿವೇಚನೆಗೆ ಬಿಟ್ಟಿದ್ದು ಅಂತಕ್ಕಂತ ಈ ಹಿನ್ನೆಲೆಯಲ್ಲಿ ಕೋರ್ಟ್ ಆದೇಶವನ್ನ ಮಾಡಿದೆ. ಅದರ ಪ್ರಕಾರ ಪ್ರಕಟಣೆಯನ್ನ DC ಹೊರಡಿಸಿದೆ. I think ನಿಮ್ಗೆ ಕ್ಲಿಯರ್ ಆಯ್ತು ಅಂತ ಅನ್ಕೋತೀನಿ. ಇಬ್ಬರಿಗೂ ಮಾಡ್ಬೇಕು ಅಂತಿತ್ತು, ಆದ್ರೆ ಕೋರ್ಟ್ ಆದೇಶದ ಮೂಲಕ ಅವರನ್ನ ಅಂದ್ರೆ ಕೋರ್ಟ್ ಹೋಗಿರ್ತಕ್ಕಂಥವ್ರನ್ನ ಪಿಟಿಷನ್ ಹಾಕಿರ್ತಕ್ಕಂಥವ್ರು ಎಷ್ಟು ಮಂದಿ ಇದ್ದಾರೋ, ನನ್ನ ಗಮನಕ್ಕೆ ಬಂದಂತೆ ಒಂದ್ 500-600 ಲಿಸ್ಟ್ ಇತ್ತು ಅವ್ರ ನೇಮ್ಗಳು. ಆ ಒಂದು ಮಂದಿ ಏನಿದ್ದಾರೋ ಅವರನ್ನ ನೀವು ಕಂಟಿನ್ಯೂ ಮಾಡ್ಬೋದು, ಅಂದ್ರೆ ಅವ್ರಿಗೆ ತೊಂದರೆ ಆಗದೆ ಇದ್ದಾಗೆ ನೀವು ಕೌನ್ಸಿಲಿಂಗ್ ನಡೆಸ್ಬೋದು. It means ಅವ್ರಿಗೆ ಕಂಟಿನ್ಯೂ ಮಾಡ್ಕೊಳ್ಳಿ ಅನ್ನೋ ಅರ್ಥದಲ್ಲಿ ಅದು ಕೊಟ್ಟಿತ್ತು. ಆದ್ರೆ ಮತ್ತೆ ಒಂದ್ ಸುದ್ದಿ ಇದೆ, ಇದನ್ನು ನಿಮ್ ಗಮನಕ್ಕೆ ತಂದ್ಬಿಡ್ತೀನಿ. ಏನು UGC guideline under ಅಲ್ಲಿ ಬರ್ತಾ ಇದ್ದಾರೋ ಅವರು ತಮ್ಮ ಸ್ಥಳಗಳನ್ನ ಉಳಿಸ್ಕೋಬೇಕಾಗತ್ತೆ, ಅವರು ಕೆಲವು ಪ್ಲೇಸ್ ಗಳನ್ನ ತೆರವು ಮಾಡ್ಬೇಕಾಗತ್ತೆ. ಕೆಲವು ಜನ ಉಳಿಸ್ಕೋತಾರೆ, ಮೆರಿಟ್ ಅಲ್ಲಿ ತುಂಬಾ ಜಾಸ್ತಿ ಇರೋರು ಅದೇ ಪ್ಲೇಸ್ ಅಂತ ತಗೋಬಹುದು, ಅವ್ರ ಅವಕಾಶ ಇದೆ. ಕೆಲವು ಜನ ಮೆರಿಟ್ ಇಲ್ಲದೆ ಇರ್ತಕ್ಕಂಥವ್ರು, ಕಟ್ ಆಫ್ ಅಲ್ಲಿ ತುಂಬಾ ಕಡಿಮೆ ಇರ್ತಕ್ಕಂಥವ್ರು, ತಕೊಂಡ್ ಆದ್ಮೇಲೆ ಉಳಿತಕ್ಕಂಥ ಪೋಸ್ಟ್ ಗಳೇನಿರ್ತಾವೋ ಆ ಎಲ್ಲಿ ಖಾಲಿ ಇರ್ತಾವೋ ಅಲ್ಲಿಗೆ ಹೋಗ್ಬೇಕಾಗತ್ತೆ. ಈ ಗೊಂದಲ UGC guideline under ಅಲ್ಲಿ ಬರ್ತಕ್ಕಂಥವ್ರು ಜೊತೆಗೆ ಆಲ್ರೆಡಿ ವರ್ಕ್ ಮಾಡ್ತಿರೋರ್ಗೆ ಉದ್ಭವಿಸಿದೆ. ಅವ್ರು ಮಾತನಾಡ್ತಿದ್ದಾರೆ, ಈಗ ನಾವು ಯಾಕೆ ಕೋರ್ಟ್ಗೆ ಒಂದೊಂದು ಪಿಟಿಷನ್ ಹಾಕ್ಬಾರ್ದು, ನಾವ್ ಯಾಕೆ ಇಲ್ಲಿ ಡಿಸ್ಟರ್ಬ್ ಆಗ್ಬೇಕು, ಅದು ಈ ಒಂದು ಅಕಾಡೆಮಿಕ್ ಇಯರ್ ಮುಗಿತಾ ಇಲ್ಲ, 10 ತಿಂಗಳು ತುಂಬಲೇ ಇಲ್ಲ, ಮಧ್ಯದಲ್ಲಿ ನಾವೇನಾದ್ರು ಬೇರೆ ಕಡೆಗೆ ಹೋಗಿ ಅಲ್ಲಿ ತಗೊಳ್ಳಿ ಇಲ್ಲಿ ತಗೊಳ್ಳಿ, ಇಲ್ಲಿ ಖಾಲಿ ಇಲ್ಲ ಅಲ್ಲಿ ಖಾಲಿ ಇದೆ ಅಂತ ಅಂದ್ರೆ ನಾವು ಆಲ್ರೆಡಿ ಫಿಕ್ಸ್ ಆಗಿದೀವಿ ಒಂದು ವರ್ಷಕ್ಕೆ ಅಂತ ಬಂದ್ ಎಲ್ಲೋ ಒಂದ್ ಕಡೆ ಒಂದ್ ರೂಮ್ ಮಾಡ್ಕೊಂಡು, ಒಂದ್ PG ನಲ್ಲೋ, ಒಂದ್ ಮನೆ ಮಾಡ್ಕೊಂಡು, ಸ್ನೇಹಿತರ ಮನೆನಲ್ಲೋ ಅಥವಾ ಓಡಾಡ್ಕೊಂಡು ಏನೋ ಮಾಡ್ಕೊಂಡು ಫಿಕ್ಸ್ ಆಗಿದೀವಿ. ಈಗ ಮತ್ತೆ ನಮ್ಮನ್ನ ತೆರವು ಮಾಡಿ ಅಲ್ಗೋಗಿ ಇಲ್ಗೋಗಿ ಅಂದ್ರೆ ಮತ್ತೆ ನಮ್ಗೆ ಡಿಸ್ಟರ್ಬೆನ್ಸ್. ಇಲ್ಲಿ ಎಲಿಜಿಬಲ್ ಇರೋರೇ ಡಿಸ್ಟರ್ಬ್ ಆಗ್ತಿದ್ದಾರೆ, ಅದ್ಯಾಕೆ ನಾವು ಕೋರ್ಟ್ಗೆ ಹೋಗ್ಬಾರ್ದು ಅಂತೇಳಿ ಅದು ಮಾತುಕತೆ ನಡೀತಾ ಇದೆ. ಪ್ರೀತಿಯ ವೀಕ್ಷಕರೇ, ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತೀನಿ, ಈ guest faculty ಒಂದ್ ರೀತಿಯಾಗಿ ಗೊಂದಲಕ್ಕೆ ಈಡಾಗ್ಬಿಟ್ಟಿದೆ. ಇತ್ತಾಗಿ ಸರ್ಕಾರನೂ ಒಂದು ನಿರ್ಧಾರಕ್ಕೆ ಬರ್ತಿಲ್ಲ, ಕೋರ್ಟು ಕೂಡ ಹೀಗೆ ಮಾಡಿ ಅಂತ ಹೇಳಲಿಕ್ಕೆ ಆಗ್ತಾ ಇಲ್ಲ. ಆ ದಿಸೆಯಿಂದಾಗಿ ಇದರ ನಡುವೆ ಒದ್ದಾಡ್ತಕ್ಕಂಥವ್ರು ಯಾರಪ್ಪ ಅಂತ ಹೇಳಿದ್ರೆ ಗೆಸ್ಟ್ ಫ್ಯಾಕಲ್ಟಿಗೆ ಅಪ್ಲೈ ಮಾಡಿರೋ, guest faculty ಆಗಿ ಕೆಲಸ ಮಾಡ್ತಿರೋರು. ಇವರು ಒದ್ದಾಡ್ತಾ ಇದ್ದಾರೆ. ಹೀಗೆ ಏನಾದ್ರೂ ಮುಂದುವರೆದ್ರೆ ಈ ಗೆಸ್ಟ್ ಫ್ಯಾಕಲ್ಟಿಗಳಲ್ಲಿ ಒಂದು ಹೊಂದಾಣಿಕೆ ಮಾಡ್ಕೊಂಡು, ಒಂದು ನಿಯಮಗಳನ್ನ ಮಾಡ್ಕೊಂಡು ನಾವು ಹೀಗೆ ಇರ್ತೀವಿ, ಹೀಗೆ ಅವಕಾಶಗಳನ್ನು ಕೊಡಿ, ನಮ್ಗೆ ಈ ತರ ಮಾನದಂಡಗಳನ್ನು ಮಾಡಿ ಅಂತಕ್ಕಂಥ ಒಕ್ಕರಲಿಂದ ಕೇಳದೆ ಹೋದ್ರೆ ಈ ಒದ್ದಾಟ ಬಹುತೇಕ ದಿನಗಳು ಅನುಭವಿಸ್ಬೇಕಾಗತ್ತೆ. ಎಲ್ಲಿವರೆಗೆ guest faculty ಅನ್ನೋ ಮಾತು ಸರ್ಕಾರದಲ್ಲಿ ಇರುತ್ತೋ ಅಲ್ಲಿವರೆಗೆ ಅನುಭವಿಸ್ಬೇಕಾಗತ್ತೆ, ಏನು ಮಾಡಕ್ಕಾಗಲ್ಲ. ಪ್ರೀತಿ ವೀಕ್ಷಕರೇ, ನಿಮ್ಮ ಅಭಿಪ್ರಾಯಗಳನ್ನ ತಪ್ಪದೆ ಕಾಮೆಂಟ್ ಮಾಡಿ ಹಾಗೂ ಎಷ್ಟೋ ಜನಕ್ಕೆ ವಿಡಿಯೋ ಬೇಕಾಗುತ್ತೆ ಶೇರ್ ಮಾಡಿ, ಜೊತೆಗೆ ಲೈಕ್ ಮಾಡೋದ್ರ ಮೂಲಕ ಒಂದು ಸಪೋರ್ಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.